ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕೀರ್ತಿಯ ಅಧ್ಯಾಯ ಕೊನೆಗೊಂಡದ. ಹಾಗಿದ್ರೆ ಇಲ್ಲಿ ಲಕ್ಷ್ಮಿಗೆ ಕಾವೇರಿ ಮುಖವಾಡ ಏನು ಅನ್ನೋದು ಅವಳ ಮುಂದೆ ಬಯಲಾಗತ್ತಾ ಅನ್ನೋದನ್ನೇ ನಾವು ಈ ಒಂದು ವಿಡಿಯೋದಲ್ಲಿ ನೋಡಬೇಕಾಗಿದೆ. ಹಾಗಿದ್ರೆ ಏನಾಯಿತು ಏನು ಇದೆಲ್ಲವನ್ನೂ ಕೂಡ ತಿಳ್ಕೋಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಬೇಕಾಗತ್ತೆ. ಇಲ್ಲಿ ಕೀರ್ತಿ ಸತ್ತು ಹೋಗಿದ್ದಾಳೆ ಅಂತ ಹೇಳ್ತಾ ಇದ್ರು, ಅದನ್ನ ನಂಬೋಕೆ ಅಸಾಧ್ಯವಾಗ್ತದೆ ವೈಷ್ಣವ್ ಮತ್ತೆ ಲಕ್ಷ್ಮಿಗೆ. ಲಕ್ಷ್ಮಿ ಅಂತೂ ಕೀರ್ತಿ ಸತ್ತಿರೋಕೆ ಸಾಧ್ಯನೇ ಇಲ್ಲ ಅಂತಾರೆ. ಆದರೆ ಪ್ರೂಫ್ ಆಗಿದೆ, ಫೊರೆನ್ಸಿಕ್ ಕೂಡ ಬಂದಿದೆ ಅಂತ ಹೇಳ್ತಿದ್ದಾಗೆ ಏನೂ ಕೂಡ ಮಾಡೋಕ್ಕಾಗೋದಿಲ್ಲ, ಇಲ್ಲಿ ಕುಸ್ತು ಹೋಗ್ತಿದ್ದಾರೆ. ಈ ಕಡೆ ಕಾರುಣ್ಯ ಅವರಂತೂ ನನ್ನ ಮಗಳು ಈ ಸ್ಥಿತಿಗೆ ಬರೋಕೆ ಕಾರಣ ಕಾವೇರಿನೇ ಅಂತ ಹೇಳ್ತಿದ್ದಾರೆ. ಈ ಕಡೆ ಕಾವೇರಿಯಿಂದಾನೇ ಇವತ್ತು ನನ್ನ ಮಗಳು ಈ ಸ್ಥಿತಿಗೆ ಬಂದಿರೋದು, ಕಾವೇರಿನೇ ನನ್ನ ಮಗಳನ್ನ ಸಾಯಿಸಿರೋದು, ಕಾವೇರಿ ನೀವು ಅನ್ಕೊಂಡಾಗೆ ಅಲ್ಲ, ಅವಳು ತುಂಬಾನೇ ಸ್ವಾರ್ಥಿ, ಅವಳಿಗೆ ಮಗನ್ ಬಿಟ್ರೆ ಬೇರೆ ಏನೂ ಕೂಡ ಬೇಕಾಗಿಲ್ಲ ಅಂತಿದ್ದಾರೆ. ಯಾಕೆ ಈ ರೀತಿ ಮಾತಾಡ್ತಿದ್ರೆ ಅಂತ ಲಕ್ಷ್ಮಿ ಕೇಳ್ತಿದ್ರೆ, ನಿನ್ನ ಮೇಲೂ ಕೂಡ ಪ್ರೀತಿ ಇದ್ದಾಗ ನಾಟಕ ಮಾಡ್ತಿದ್ದಾಳೆ ಅಷ್ಟೇ, ಆದ್ರೆ ಅವಳಿಗೆ ಯಾರ ಮೇಲೂ ಕೂಡ ಯಾರು ಕಟ್ಕೊಂಡು ಏನಾಗ್ಬೇಕಿಲ್ಲ, ಯಾರ ಮೇಲೂ ಪ್ರೀತಿ ಇಲ್ಲ, ಅವಳೊಬ್ಳು ಸ್ವಾರ್ಥಿ ಅಂತ ಹೇಳ್ತಿದ್ದಾಗೆ ಈ ಕಡೆ ಲಕ್ಷ್ಮಿಗೆ ಬೆಟ್ಟದ ಮೇಲೆ ಕೀರ್ತಿ ಓಡೋಗಿದ್ದಾಳೆ ಅಂತ ಎಲ್ಲ ಕತೆ ಕಟ್ಟಿದ್ದು, ಜೊತೆಗೆ ಮೊಬೈಲ್ ಹೊಡೆದಾಕಿದ್ದು ಎಲ್ಲವೂ ಕೂಡ ಒಂದು ಕ್ಷಣ ನೆನಪಾಗ್ಬಿಡತ್ತೆ ಈ ಕಡೆ ಲಕ್ಷ್ಮಿಗೆ. ತದನಂತರ ಈ ಕಡೆ ಕಾರುಣ್ಯ ಅವರು ಕಾವೇರಿನ ಹಿಡ್ಕೊಂಡಿದ್ದ ನನ್ನ ಮಗಳನ್ನ ಕೊಂದು ಬಿಟ್ಯಲ್ಲ ಪಾಪಿ ಅಂತಾರೆ. ಈ ಕಡೆ ವೈಷ್ಣವ್ ಕೂಡ ಯಾಕೆ ನಮ್ಮಮ್ಮನ್ಗೆ ಈ ರೀತಿ ಮಾತಾಡ್ತಿದಾರ ಅಂತ ಹೇಳ್ತಿದ್ದಾರೆ. ಇದೆಲ್ಲವೂ ಕೂಡ ಏನೋ ಸರಿ ಹೋಗುತ್ತೆ, ಆದ್ರೆ ಇಲ್ಲಿ ಕಾರುಣ್ಯ ಅವ್ರು ಮಾತ್ರ ಲಕ್ಷ್ಮಿಗೆ ನಿನ್ನನ್ನು ಮಾತ್ರ ನನ್ನ ಮಗಳು ನಂಬಿದ್ದು, ಜೊತೆಗೆ ನೀನು ಮಾತ್ರ ನನ್ನ ಮಗಳನ್ನ ನಂಬಿದ್ದು, ನೀನು ಮಾತ್ರ ನನ್ನ ಮಗಳು ಸಾವಿಗೆ ನ್ಯಾಯ ಕೊಡ್ಸೋಕ್ ಸಾಧ್ಯ ಅಂತ ಹೇಳ್ತಾರೆ. ಜೊತೆಗೆ ಕಾರ್ಯ ಮುಂದುವರೆದ ಕಾರ್ಯವನ್ನ ಮಾಡಬೇಕಾಗತ್ತೆ. ಆದ್ರೆ ಇಲ್ಲಿ ಅವರ ಅಪ್ಪ ರಘುವೀರ್ ಬರ್ತಾ ಇಲ್ಲ, because ಅವರು ಲಂಡನ್ ಅಲ್ಲಿ ಹೌಸ್ ಅರೆಸ್ಟ್ ಆಗಿದ್ದಾರೆ, ಹಾಗಾಗಿ ಬರೋಕೆ ಸಾಧ್ಯ ಆಗ್ತಿಲ್ಲ. ಬಿಟ್ರೆ ಇಲ್ಲಿ ಕೀರ್ತಿ ತುಂಬಾನೇ ಪ್ರೀತಿ ಮಾಡಿ ಇಷ್ಟಪಟ್ಟಿದ್ದು ವೈಷ್ಣವ್ನ, ಹಾಗಾಗಿ ಕಾರುಣ್ಯವರು ವೈಷ್ಣವೇ ಈ ಕಾರ್ಯನ ಮಾಡಬೇಕು ಅಂತ ಕೇಳ್ಕೊತಾರೆ. ವೈಷ್ಣವ್ ಕೂಡ ತುಂಬಾನೇ ಭಾರವಾದ ಮನಸ್ಸಿಂದ ಎಲ್ಲಾ ಕಾರ್ಯನ ಕೂಡ ಮಾಡ್ತಾರೆ. ಫೈನಲಿ ಪಂಚಭೂತಗಳಲ್ಲಿ ಕೀರ್ತಿ ಲೀನವಾಗಿ ಬಿಡ್ತಾಳೆ. ಈ ಕಡೆ ಕಾವೇರಿ ಅವ್ರಿಗಂತೂ ಫುಲ್ ಖುಷಿ ಆಗ್ತಾ ಇದ್ರೆ, ಇಲ್ಲಿ ಲಕ್ಷ್ಮಿ ಅಂತೂ ಚಿತಿಯ ಮುಂದೆ ಇಲ್ಲಿ ಶಪಥ ಮಾಡ್ತಿದ್ದಾರೆ, ಕೀರ್ತಿಯಿಂದಾನೇ ಇವತ್ತು ನನ್ನ ಗಂಡ ನನಗೆ ಸಿಕ್ಕಿರೋದು ಅಂದಮೇಲೆ ಕೀರ್ತಿ ಸಾವಿಗೆ ಯಾರ ಕಾರಣನೋ ಅವರನ್ನಂತೂ ನಾನು ಬಟಾ ಬೈಲ್ ಮಾಡದೆ ಬಿಡೋದಿಲ್ಲ ಅಂತ ಹೇಳಿ ಶಪಥ ಮಾಡ್ತಾಳೆ. ಮನೆಗೆ ಬರ್ತಿದ್ದಾಗೆ ವೈಷ್ಣವ್ ಕುಸ್ತು ಹೋಗಿದ್ದಾನೆ. ತನ್ನ ಪ್ರೀತಿನ ನೆನಪು ಮಾಡ್ಕೊಂಡಿದ್ದೆ, ಕೀರ್ತಿಯ ನೆನಪುಗಳಲ್ಲೇ ಬಂದಿ ಆಗಿದ್ದಾನೆ. ಕಾಡ್ತಿದೆ ಅವಳ ನೆನಪುಗಳು, ಕಣ್ಣೀರು ಹಾಕ್ತಿದ್ದಾರೆ, ಗೋಳಾಡ್ತಿದ್ದಾರೆ. ದಯವಿಟ್ಟು ಅತ್ತು ಬಿಡಿ, ನಿಮ್ಮ ಭಾರನ ಕಡಿಮೆ ಮಾಡ್ಕೊಳ್ಳಿ ಅಂತ ಲಕ್ಷ್ಮಿ ವೈಷ್ಣವ್ಗೆ ಬೆಂಬಲವನ್ನ ಕೊಡ್ತಾ ಇದ್ರೆ, ಈ ಕಡೆ ಟಿವಿ ಮ್ಯೂಸಿಕ್ ಹಾಕೊಂಡಿದ್ದೆ ಕಾವೇರಿ ಅವರು ಅವ್ರ ರೂಮ್ ಅಲ್ಲಿ ಸೂಪರ್ ಆಗಿ ಡ್ಯಾನ್ಸ್ ಮಾಡ್ತಿದ್ದಾರೆ. ಲಕ್ಷ್ಮಿ ಬಂದಿದ್ದೆ ಅದನ್ನ ನೋಡಿ ಶಾಕ್ ಆಗ್ತಿದ್ದಾಳೆ. ಕಾವೇರಿ ಕೂಡ ಒಮ್ಮೆ ಲಕ್ಷ್ಮಿನ ನೋಡಿದ್ದೆ ಶಾಕ್ ಆಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಕೀರ್ತಿ ಸಾವಿನ ದಿನ ಕಾವೇರಿ ಡ್ಯಾನ್ಸ್ ಮಾಡ್ತಿದ್ರಿಂದಾಗಿ ಇಲ್ಲಿ ಲಕ್ಷ್ಮಿಗೆ ಕಾವೇರಿ ಮೇಲೆ ಅನುಮಾನ ಬಂದಿದ್ದಂತೂ.
ಹಾಗಿದ್ರೆ ಮುಂದೇನಾಗತ್ತೆ? ಕೀರ್ತಿಯ ಸಾವಿನ ಹಿಂದೆ ಬಿದ್ದಿದ್ದ ಲಕ್ಷ್ಮಿ ಕಾವೇರಿನ ಬಟಾ ಬೈಲ್ ಮಾಡ್ತಾಳ? ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೂ ವೇಟ್ ಮಾಡಿ.